ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು ಹಾಗೂ ಗುತ್ತಿಗೆ ನೌಕರರಿಗೆ ಹಾಗೂ ಕುಟುಂಬ ಪಿಂಚಣಿದಾರರಿಗೆ ಪ್ರತಿಯೊಬ್ಬರಿಗೂ ವರದಾನವಾಗುವಂತಹ ಒಂದು ಬಂಪರ್ ಗಿಫ್ಟಿನ ಬಗ್ಗೆ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರ ಘೋಷಣೆ ಮಾಡಿರುವಂಥ ಈ ಬಂಪರ್ ಗಿಫ್ಟ್ನಲ್ಲಿ ನೌಕರರ ಸಂಬಳ, ಪಿಂಚಣಿಗಳಲ್ಲಿ ಭಾರೀ ಹೆಚ್ಚಳ ಆಗುವಂತಹ ಸುದ್ದಿಗಳು ಇತ್ತು. ಈ ಬಂಪರ್ ಗಿಫ್ಟ್ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರ ಯಾವ ತಿಂಗಳ ವೇತನದಲ್ಲಿ ಸಿಗಲಿದೆ, ಎಷ್ಟು ಸಿಗಲಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಆರೂವರೆಯಿಂದ ಏಳು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ಎರಡೂವರೆ ಲಕ್ಷಕ್ಕೂ ಹೆಚ್ಚು ನಿಗಮ ಮಂಡಳಿ ನೌಕರರು, ಮೂರುವರೆ ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ದೀಪಾವಳಿ ಹಬ್ಬದ ಸಮಯದಲ್ಲಿ ಒಂದು ಬಂಪರ್ ಗಿಫ್ಟನ್ನು ಕೊಟ್ಟಿತ್ತು. ಏನು ಎರಡು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿ, ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ಈ ತುಟ್ಟಿ ಭತ್ಯೆ ಹೆಚ್ಚಳಕ್ಕೆ ಮುಂಚಿತವಾಗಿ ಕೇಂದ್ರ ಸರ್ಕಾರ ತನ್ನ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ತ್ರೀ ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ರಾಜ್ಯ ಸರ್ಕಾರ ತಕ್ಷಣ ಡಿ ಎ ಹೆಚ್ಚಳ ಮಾಡಬೇಕು ಅಂದರೆ ರಾಜ್ಯ ಸರ್ಕಾರ ಹೆಚ್ಚಳ ಮಾಡದೇ ಇದ್ದಿದ್ದರಿಂದ ನೌಕರ ಸಂಘದ ಅಧ್ಯಕ್ಷರು ಹಾಗೂ ನೌಕರರ ಸಂಘದ ಪ್ರತಿನಿಧಿಗಳು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಒತ್ತಾಯ ಮಾಡಿದ ನಂತರ ನಮಗೆ ಎರಡು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತು. ಕೇಂದ್ರ ಸರ್ಕಾರ ಕೊಟ್ಟಿದ್ದೆಷ್ಟು? ಮೂರು ಪರ್ಸೆಂಟು. ಆದರೆ ರಾಜ್ಯ ಸರ್ಕಾರ ನಮಗೆ ಮಾಡಿದ್ದು ಎರಡು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ಇದು ನೌಕರರಿಗೆ ಮಾಡಿದಂಥ ಅನ್ಯಾಯವೇ ಆಗಿತ್ತು. ಅಂದರೆ ಸೆವೆಂತ್ ಪೇ ಕಮಿಷನ್ನ ರೆಕಮೆಂಡೇಷನ್ ಆಧಾರದಲ್ಲಿ ಕೇಂದ್ರ ಸರ್ಕಾರ ಕೊಡುವಂಥ ಒನ್ ಪರ್ಸೆಂಟ್ ಡಿ ಎಗೆ zero point seven two two percent ಅಂತಲೇ ಎರಡು ಪರ್ಸೆಂಟ್ ಗಿಫ್ಟನ್ನು ರಾಜ್ಯ ಸರ್ಕಾರ ಕೊಟ್ಟಿತ್ತು. ಮೊದಲೇ ಲೇಟಾಗಿ ಡಿ ಎ ಕೊಟ್ಟಿದ್ದರು ಕೂಡ ಆ ಡಿ ಎ ತಕ್ಷಣ ನಮ್ಮ ಸಂಬಳಗಳಿಗೆ ಬರಬೇಕಲ್ವ, ಸಂಬಳಕ್ಕೆ ಆ್ಯಡ್ ಆಗಬೇಕಲ್ವ?
ಜನವರಿ ತಿಂಗಳಾಗ್ತಾ ಬಂದರೂ ಕೂಡ ಇದುವರೆಗೂ ನಮಗೆ DA ಬಂದಿಲ್ಲ. DA ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸಿತ್ತು, ಅಕ್ಟೋಬರ್ ತಿಂಗಳ ವೇತನದ ನಂತರ ನಿಮಗೆ ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ ಮೂರು ತಿಂಗಳು ಅರಿಯರ್ಸನ್ನು ಮಾಡ್ತೀವಿ. ಈ ಹೆಚ್ಚಳವಾದ DA ಯಾವ ತಿಂಗಳ ವೇತನದಲ್ಲಿ ಬರುತ್ತೆ ಅನ್ನೋದಕ್ಕೂ ಕೂಡ ತಿಳಿಸಿದ್ರು. ಅಕ್ಟೋಬರ್ ತಿಂಗಳ ವೇತನದಲ್ಲಿ DA ಹೆಚ್ಚಳ ಆಗಿ ನಿಮ್ಮ ಸಂಬಳದಲ್ಲಿ ಬರುತ್ತೆ ಅಂತ ಹೇಳಿ ಸರ್ಕಾರ ಹೊರಡಿಸಿರುವಂಥ ಆದೇಶದಲ್ಲೇ ತಿಳಿಸಿತ್ತು. ಸರ್ಕಾರ ಮೊದಲೇ ಮೂರು ಪರ್ಸೆಂಟ್ ಇದನ್ನು ಎರಡು ಪರ್ಸೆಂಟ್ ಮಾಡಿತ್ತು. ಅದರ ನಂತರ ಸರ್ಕಾರಿ ನೌಕರ ಸಂಘ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿ, ಈ ತಿಂಗಳ ವೇತನದಲ್ಲಿ ನಿಮ್ಮ DA ಹೆಚ್ಚಳ ಆಗೋದಿಲ್ಲ, ಮುಂದಿನ ತಿಂಗಳ ವೇತನದಲ್ಲಿ DA ಹೆಚ್ಚಳ ಆಗತ್ತೆ, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ ತಿಂಗಳ DA ಹೆಚ್ಚಳ ಅರಿಯರ್ಸ್ ಕೊಡತ್ತೆ ಅಂತ ಹೇಳಿ ಹೇಳಿದರು. ಯಾವ ಕಾರಣಕ್ಕಾಗಿ ನಮಗೆ DA ಹೆಚ್ಚಳ ಆಗೋದಿಲ್ಲ ಅಕ್ಟೋಬರ್ ತಿಂಗಳ ಸಂಬಳದಲ್ಲಿ ಅಂದರೆ H R M S K two ಸಮಸ್ಯೆ ಹೇಳಿದ್ದೇ ಸಮಸ್ಯೆಗಳನ್ನು ಹೇಳ್ಕೊಂತಾನೇ ಬರ್ತಾ ಇದ್ದಾರೆ. ಹಿಂದಿನ ತಿಂಗಳ ಸಂಬಳ ಕೂಡ ಸರ್ಕಾರಿ ನೌಕರರಿಗೆ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ಆಗಿತ್ತು. ಐದನೇ ತಾರೀಕೊಳಗೆ ಕಮಿಟ್ಮೆಂಟ್ಗಳಿದ್ದರೂ ಕೂಡ ಇದೇ ಕೆ ಟು ಸಮಸ್ಯೆ, ಎಚ್ ಆರ್ ಎಮ್ ಎಸ್ ಸಮಸ್ಯೆ ಅಂತ ಹೇಳಿ ನಮಗೆ ಇಪ್ಪತ್ತು ದಿನ ತಡವಾಗಿ ಸಂಬಳ ಕೊಟ್ಟಿತ್ತು. ಈಗ ಮತ್ತೆ ಅದೇ ಸಮಸ್ಯೆಯನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಈಗಿನ ಅತ್ಯಾಧುನಿಕ ಯುಗದಲ್ಲಿ, ಎ ಐ ತಂತ್ರಜ್ಞಾನವನ್ನು ಬಳಸುವಂಥ ಯುಗದಲ್ಲಿ ತಂತ್ರಜ್ಞಾನ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಗಿದ್ರೂ ಕೂಡ ಇನ್ನೂ ಕೆ ಟು ಸಮಸ್ಯೆ, ಕೆ ತ್ರೀ ಸಮಸ್ಯೆ, ಕೆ ತ್ರೀ ಬಂದೇ ಇಲ್ಲ, ಕೆ ಟು ಸಮಸ್ಯೆ ಅಂತ ಹೇಳಿ ನಮಗೆ ಬರಬೇಕಾದಂಥ DA ಅನ್ನು ಕೊಡದೆ ಯಾಕೆ ತಡ ಮಾಡ್ತಾ ಇದ್ದಾರೆ? ಸರ್ಕಾರಿ ನೌಕರರ ಬಗ್ಗೆ ಸರ್ಕಾರ ಯಾಕೆ ನಿರ್ಲಕ್ಷ್ಯತ ಭಾವನೆಯನ್ನು ಇಟ್ಕೊಳ್ತಾ ಇದೆ? ಕೆ ಟು ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಇಷ್ಟೆಲ್ಲ ಸಮಸ್ಯೆಗಳಿದೆಯಾ? ಮೊದಲೇ ಎರಡು ಪರ್ಸೆಂಟ್ DA ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರ ಕೊಟ್ಟಿರೋಂಥ ಮೂರು ಪರ್ಸೆಂಟ್ DAಗೆ ಎರಡು ಪರ್ಸೆಂಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಈಗ ಆ ಎರಡು ಪರ್ಸೆಂಟ್ ಕೊಡೋಕ್ಕೆ ಕೂಡ ಕೆ ಟು ಸಮಸ್ಯೆ, ಎಚ್ ಆರ್ ಎಮ್ ಎಸ್ ಸಮಸ್ಯೆ, ಬರೀ ಇದೇ ಸಮಸ್ಯೆಗಳನ್ನು ಹೇಳ್ಕೊಂತ ಬರ್ತಾ ಇದ್ದರೆ ರಾಜ್ಯ ಸರ್ಕಾರಕ್ಕೆ ನೌಕರರಿಗೆ ಬೆಲೆ ಏರಿಕೆ ಆಗಿರುವಂಥ ವಸ್ತುಗಳನ್ನು ಮುಂದಿನ ತಿಂಗಳು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ವರ್ತಕರು ಒಪ್ತಾರ? ಈ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಹಾಗೂ ನೌಕರ ಸಂಘಗಳು ಪ್ರಯತ್ನ ಮಾಡಬೇಕು. ಈಗ ಕೊಟ್ಟಿರುವಂಥ ಟೂ ಪರ್ಸೆಂಟ್ ಡಿ ಎ ಅದು ತಪ್ಪು. ಕೇಂದ್ರ ಸರ್ಕಾರ ಎಷ್ಟು ಪರ್ಸೆಂಟ್ ಡಿ ಎ ಕೊಡುತ್ತೋ ಅಷ್ಟು ಪರ್ಸೆಂಟ್ ಡಿ ಎಯನ್ನು ಕೊಡಬೇಕು. ನವೆಂಬರ್ ತಿಂಗಳ ವೇತನದಲ್ಲಿ ಹೆಚ್ಚಳವಾದ ಡಿ ಎ ಖಂಡಿತವಾಗಿ ಸಿಗತ್ತೆ ಅನ್ನೋ ಒಂದು ಆಶಾಭಾವನೆ ಇದೆ. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರದಲ್ಲಿ ಸರ್ಕಾರಿ ನೌಕರ ಸಂಘಗಳಲ್ಲಿ ಮನವಿಯನ್ನು ಏನು ಮಾಡ್ಕೊಳ್ಳೋದಂದರೆ, ಏಳನೇ ವೇತನ ಆಯೋಗದಲ್ಲಿ ರೆಕಮೆಂಡೇಶನ್ ಆಗಿರುವಂಥ ಸುಮಾರು ಮೂವತ್ತಕ್ಕೂ ಹೆಚ್ಚು ಶಿಫಾರಸುಗಳು ಇದುವರೆಗೆ ಜಾರಿಯಾಗದೆ ಬಾಕಿ ಇದೆ. ಅದನ್ನು ಜಾರಿ ಮಾಡಬೇಕು. ಅದರಲ್ಲಿ ಪ್ರಮುಖವಾಗಿ ನಿವೃತ್ತ ಸರ್ಕಾರಿ ನೌಕರರು ಪಿಂಚಣಿದಾರರಿಗೆ ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷದ ಒಳಗಿರುವಂಥ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ರೆಕಮೆಂಡೇಶನ್ ಮಾಡಿತ್ತು. ಈ ಹಿಂದೆ ನೀವು ಡಿ ಎ ವಿಚಾರದಲ್ಲಿ ರೆಕಮೆಂಡೇಶನ್ ಒಪ್ಕೊಂಡ್ರಿ. ಕೇಂದ್ರ ಸರ್ಕಾರ ಕೊಡೋಂಥ ಒನ್ ಪರ್ಸೆಂಟ್ ಡಿ ಎಗೆ ಸೆವೆನ್ ಟು ಟೂ ಪರ್ಸೆಂಟ್ ಅಂತ zero point seven two two ಅಂತ ಹೇಳಿದ್ರಿ. ಅದೇ ರೆಕಮೆಂಡೇಶನ್ನ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಕೊಡಬೇಕು ಅನ್ನೋದ್ರ ಬಗ್ಗೆ ಯಾಕೆ ಒಪ್ಕೊಳ್ತಾ ಇಲ್ಲ? ಅದ್ರ ಜೊತೆಯಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯೆ ಯಾರ್ಯಾರು ರಿಟೈರ್ಡ್ ಆಗಿದ್ರಿ, ಆ ರಿಟೈರ್ಡ್ ಆದಂಥವರಿಗೆ ಆರನೇ ವೇತನ ಆಯೋಗದ ಪ್ರಕಾರವೇ ನಿವೃತ್ತಿ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀರಿ, ಅದು ತಪ್ಪು. ಅವರಿಗೆ ತಕ್ಷಣ ಏಳನೇ ವೇತನ ಆಯೋಗದ ಪ್ರಕಾರವೇ ಡಿ ಎಯನ್ನು ಡಿ ಅಂತ ಡಿ ಎ ಜೊತೆಗೆ ನಿವೃತ್ತಿ ಸೌಲಭ್ಯಗಳನ್ನು ಕೊಡಬೇಕು. ಡಿ ಎ ಹೆಚ್ಚಳದ ಶುಭ ಸುದ್ದಿಯಲ್ಲಿ ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿಗೂ ಕೂಡ ಸಮನಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಮೂರು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿದೆ, ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ಮೂರು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿ ನೌಕರರ ಸಂಬಳ ಪಿಂಚಣಿ ಹೆಚ್ಚಳಕ್ಕೆ ಅನುವು ಮಾಡಿಕೊಡ್ಬೇಕು. ನೌಕರರ ಸಮಸ್ಯೆಗಳನ್ನು ಬಗೆಹರಿಸುವತ್ತ ರಾಜ್ಯ ಸರ್ಕಾರ ಹಾಗೂ ನೌಕರ ಸಂಘಗಳು ಪ್ರಯತ್ನಿಸಬೇಕು ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.